Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರಾಗಿದ್ದೀವಿ. ಇವತ್ತು ನೋಡಿ, ನಾವು ಎಲ್ಲ ಹೊರಗಡೆ ಹೋಗ್ತಾ ಇದ್ದೀವಿ. ನಾನೆಲ್ಲೋ ನಮ್ಮನೆಯವರೆಲ್ಲ ಸರ್ಪ್ರೈಸಾಗಿ ಹೊರಗಡೆ ದೊಡ್ಡದಾಗಿ ಕರ್ಕೊಂಡು ಹೋಗ್ತಾವ್ರೆ ಅಂದ್ಕೊಂಡೆ, ದೊಡ್ಡ ಹೋಟೆಲಿಗೆ ಕರ್ಕೊಂಡು ಹೋಗ್ತಾವ್ರೆ ಅಂದ್ಕೊಂಡೆ. ಚಂದಾಪುರ ಹತ್ರ ಹೋಗಿದ್ವಿ. ಇಬ್ಬರೇ ಇಬ್ಬರೇ ಅಲ್ವಾ, ಅಡುಗೆ ಮಾಡೋಕ್ಕೆ ಬೇಜಾರಾಯಿತು. ಸ್ವಲ್ಪ ಇರು, ಹೊರಗಡೆ ತಿನ್ಕೊಂಬರೋಣ ಅಂದ್ಬಿಟ್ಟು ಕರ್ಕೊಂಡು ಹೋದ್ವಿ. ಕರ್ಕೊಂಡೋದ್ರು. ಅಲ್ಲಿ ನೋಡಿದ್ರೆ ಯಾವುದೋ ಒಂದು ಚಿಕ್ಕ ಹೋಟ್ಲಿಗೆ ಕರ್ಕೊಂಡೋದ್ರು. ಚೆನ್ನಾಗಿತ್ತು. ಚಿಕ್ಕ ಹೋಟ್ಲಲ್ಲೇ ಫ್ರೆಂಡ್ಸ್ ಊಟ ಚೆನ್ನಾಗಿರುತ್ತೆ, ದೊಡ್ಡ ಹೋಟ್ಲಲ್ಲಿ ಏನು ಅಷ್ಟೊಂದು ಟೇಸ್ಟ್ ಆಗಿರಲ್ಲ. ನೋಡಿ, ಯಾವುದೋ ಒಂದು ಚಿಕ್ಕ ಹೋಟೆಲ್ಗೆ ಹೋಗಿದ್ವಿ. ಅದು ನಾನ್ ವೆಜ್, ಅದು ಚೆನ್ನಾಗಿತ್ತು. ಆದರೆ ನಮ್ಮದು ವೈಟ್ ರೈಸ್ ಅಲ್ಲ, ಏನನ್ನ ಅದು? ಬಾಯ್ಲು.
Boiled rice.
ಹಾಂ.
Boiled rice.
ಬಾಯ್ಲ್ಡು, ಅದೇನೋ ಬಾಯ್ಲ್ಡ್ ರೈಸ್ ಅಂತೆ ಫ್ರೆಂಡ್ಸ್. ಅದು ಕುಚಲಕ್ಕಿ ಅನ್ನ, ದಪ್ಪ ದಪ್ಪಕ್ಕಿರುತ್ತೆ ಅನ್ನ ಅದು. ನನಗೆ ಯಾಕೋ ಆ ಹೋಟೆಲ್ ಇಷ್ಟ ಆಗಿಲ್ಲ, ಅದಕ್ಕೆ ಮುಖ ಹಂಗೆ ಮಾಡ್ಕೊತಾ ಇದ್ದೀನಿ. ನಾನು ದೊಡ್ಡ ಹೋಟೆಲ್ ಕರ್ಕೊಂಡು ಹೋಗ್ತಾರೆ ಅಂದ್ಕೊಂಡೆ. ಅನ್ನ ಒಂದು ಗಾಡಿ ಹಾಕಿದ್ದಾರೆ, ತಿನ್ನೋಕ್ಕಾಗಿಲ್ಲ. ಸ್ವಲ್ಪ ನಮ್ಮ ಲಚ್ಚಿಗೆ ಸ್ವಲ್ಪ ಅರ್ಧ, ಅದನ್ನೇ ಅರ್ಧ ಕವರ್ಗೆ ಹಾಕೊಂಡು ಎತ್ಕೊಂಬಂದೆ. ಸಾಂಬಾರು ತಪ್ಪಲೆನೇ ಮುಂದೆ ಇಟ್ಬಿಟ್ಟಿದ್ರು. ಒಂದು ಮೀನು ಹಾಕಿದ್ರು. ಮೀನು ಮಾತ್ರ ಸೂಪರಾಗಿತ್ತು. ಮೀನು, ಉಪ್ಪಿನಕಾಯಿ ನಂಗೆ ಎರಡೇ ತುಂಬ ಇಷ್ಟ ಆಗಿದ್ದು. ಉಪ್ಪಿನಕಾಯಿ ಅಷ್ಟೇ ಒಂದು ಗಾಡಿ ಹಾಕಿದ್ರು, ಮೀನು ಮಾತ್ರ ಒಂದೇ ಹಾಕಿದ್ರು. ಚೆನ್ನಾಗಿತ್ತು ಮೀನು. ಅದು ಹೋಟ್ಲು ಬಂದು ಕ್ರಿಶ್ಚಿಯನ್ಸ್ ಹೋಟ್ಲದು. ಚಿಕ್ಕ ಹೋಟ್ಲಲ್ಲೇ ನಾನು ತುಂಬ ತಿನ್ನೋದು, ಆದರೆ ಚೆನ್ನಾಗಿರುತ್ತೆ. ಇದು ಯಾಕೋ ಸ್ವಲ್ಪ ಉಪ್ಪು, ಖಾರ, ಹುಳಿ ಏನಿರಲಿಲ್ಲ. ಮೀನು ಮಾತ್ರ ಸೂಪರಾಗಿತ್ತು. ನಾನು ಸ್ವಲ್ಪ ತಿಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಕವರ್ಗೆ ಹಾಕ್ಕೊಂಡ್ವಿ ನಮ್ಮ ಲಚ್ಚಿಗೆ ಅಂದ್ಬಿಟ್ಟು. ಕವರ್ಗೆ ಹಾಕ್ಕೊಳಕ್ಕೆ ನಾಚಿಕೆ ಆಗ್ತಿತ್ತು, ಆದರೆ ಇನ್ನೇನು ಮಾಡೋದು, ಚೆಲ್ಲ ಹೊಟ್ಟೆ ಉರಿಯುತ್ತೆ. ಅದಕ್ಕೆ ನಮ್ಮ ಮನೆಯವರೇ ಹಾಕಿದ್ರು ಕವರ್ಗೆ. ಪಾಪ ನಮ್ಮ ಲಚ್ಚಿ ತಿನ್ಕೊಂತು. ಒಂದೆರಡು ಚಿಕನ್ ಪೀಸು ಮತ್ತು ಅನ್ನ ಹಾಕೊಂಬಂದ್ವಿ. ತಿಂತು ನಮ್ಮ ಲಚ್ಚಿ ಪಾಪ, ಹೊಟ್ಟೆ ತುಂಬ ತಿಂತು. ಆಲ್ರೆಡಿ ಮನೇಲೆ ಸ್ವಲ್ಪ ತಿಂದ್ಬಿಟ್ಟಿದ್ದೆ, ಅದಕ್ಕೆ ನಂಗೆ ತಿನ್ನೋಕ್ಕಾಗಿಲ್ಲ ಅಲ್ಲಿ. ಇಲ್ಲಾಂದರೆ ತಿಂತಾಯಿದ್ದೆ ನಾನು. ನಮ್ಮನೆಯವ್ರಿಗೆ ತುಂಬ ಇಷ್ಟ ಆಯಿತು ಅಲ್ಲಿ ಊಟ. ಅವ್ರಿಗೆ ಕರೆಕ್ಟಾಗಿತ್ತು, ಉಪ್ಪಿಲ್ಲ, ಖಾರ ಇಲ್ಲ, ಅವ್ರಿಗೆ ಕರೆಕ್ಟಾಗಿತ್ತು. ಆಯಿತು, ಊಟ ಆಯಿತು, ಹೊರಡ್ತಾ ಇದ್ದೀವಿ. ಯಾವಾಗಲೂ ರಶ್ ಇರುತ್ತೆ ರೋಡು, 24 ಅವರ್ ರಶ್ಶು. ಮತ್ತು ನಾವೊಂದು ಏನೋ ಸ್ಟ್ಯಾಂಡ್ ತೊಗೊಳಕ್ಕೆ ಹೋದ್ವಿ, ನಮ್ಮ ರೇಂಜಿಗೆ ಸಿಗಲಿಲ್ಲ, ಅದಕ್ಕೆ ವಾಪಸ್ ಬಂದ್ವಿ ಫ್ರೆಂಡ್ಸ್.